ಹೇಳಿಕೆಗಳಿಂದ ಆಗಿರ್ಬೋದು, ಯಾವುದೇ ಮುಖಂಡರು ಹೇಳಿದ್ರು ಅಂತ ಆಗಿರ್ಬೋದು, ಇದು ಪ್ರಶ್ನೆ ಆಗಲ್ಲ. ಸೊ ನಾನೊಬ್ಬ ಕನ್ನಡಿಗ, ನನಗೆ ಆದ್ಯತೆ ಮೊದಲು ಕನ್ನಡ. ಧರ್ಮ, ಆಚಾರ ವಿಚಾರ ಎಲ್ಲ ಅದು ನಾವಿದ್ದಾಗ, ನಮ್ಮ ಮನೆಯಲ್ಲಿದ್ದಾಗ ಬರ್ತದೆ. ನಾವು ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನು ಕೊಡಬೇಕು, ನಮ್ಮ ತಾಯಿಗೆ ನಾವು ಗೌರವ ಕೊಡಬೇಕು ಅಂತಂದ್ರೆ ನಾವು ಕನ್ನಡವನ್ನ ಉಚ್ಚರಿಸ್ಬೇಕು. ಈಗ ಬರಲ್ಲ ಕೆಲವ್ರಿಗೆ ಅಂತಂದ್ರೆ ನಾವು ಮಾತಾಡಿದಾಗ ಬರುತ್ತೆ, ಬದಲಾವಣೆ ಆಗುತ್ತೆ. ಮೂರು ತಿಂಗಳು ಆಗ್ಬೇಕು ಒಂದು ತಾಯಿಯ ಹೊಟ್ಟೆಯಲ್ಲಿ ಗರ್ಭ ನಿಲ್ಬೇಕು ಅಂತಂದ್ರೆ ಮೂರು ತಿಂಗಳು, ಒಂದು ಮಗುವಿನ ಆಕಾರ ಕಾಣಬೇಕು ಅಂದ್ರೆ ಮೂರು ತಿಂಗಳಾಗುತ್ತೆ. ಸೊ ಅದೇ ರೀತಿ ಸತತ ಪ್ರಯತ್ನ ಇರುತ್ತಲ್ಲ, ಕನ್ನಡ ನಿಜವಾಗ್ಲೂ ನೋಡಿ, ಒಂದು ನಾನು ಸ್ವಚ್ಛವಾಗಿ ಮಾತಾಡ್ತಾ ಇದ್ದೀನಿ, ನಾನೊಬ್ಬ ಕನ್ನಡಿಗ, ನನಗೆ ಬಹಳ ಹೆಮ್ಮೆ ಆಗುತ್ತೆ. ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಇವತ್ತು ಶಿರಾನಗರದಲ್ಲಿ ಆ ಕನ್ನಡವನ್ನ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನನಗೆ ಎಲ್ಲ ಸಹಕಾರ ಇದೆ. ಎಲ್ಲ ನಮ್ಮ ಗುರು ಹಿರಿಯರಿಗೆ ನಾವು ಗೌರವಿಸಿದೀವಿ. ಹೆಚ್ಚಿನದಾಗಿ ನಮ್ಮ ತಂದೆ ತಾಯಿಗಳು ನನಗೆ ಆದ್ಯತೆ ಕೊಟ್ಟಿದ್ರಿಂದ ನಾನು ಇವತ್ತು ಈ ಮಟ್ಟಿಗೆ ಆ ಕನ್ನಡವನ್ನ ಪ್ರೀತಿಸ್ತಾ ಇದ್ದೀನಿ. ಕನ್ನಡವನ್ನ ಬೆಳ್ಸಕ್ ನಾನು ಕೂಡ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೊಂದು ವೇದಿಕೆ ಸಿಕ್ತಷ್ಟೇ, ನಾನು ಎಲ್ಲಿ ಕನ್ನಡವನ್ನ ಆ, ಬೆಳೆಸ್ತಾ ಇದ್ದೀನಿ ಅನ್ನೋದಕ್ಕೆ ಒಂದು ವೇದಿಕೆ ಸಿಕ್ತು ಮಾತಾಡಕ್ಕಷ್ಟೇ. ನಾನು ತುಂಬಾ ಪ್ರಾಮಾಣಿಕವಾಗಿ ನನ್ನ ಭಾಷೆ ಬಗ್ಗೆ ನನಗೆ ಗೌರವ ಇದೆ. ನನ್ನ ತಾಯಿನ ನಾನು ಯಾವ ರೀತಿ ಗೌರವಿಸ್ತೀನೋ ನನ್ನ ರಾಜ್ಯ ಮತ್ತೆ ನನ್ನ ಭಾಷೆಯನ್ನ ಅದೇ ರೀತಿ ಗೌರವಿಸ್ತಾನೆ ಬಂದಿದ್ದೀನಿ. ಸೊ ನಾನು ಮಾತಾಡಲ್ಲ ಅಂದ್ರೂ ಬಲವಂತ ಮಾಡಿದ್ದೀರಾ. ಇದು ಇನ್ನೂ ಸಾಕಷ್ಟು ದಿವಸ ನಾನು ಮುಂದುವರಿತೈತೆ. ನನ್ನ ಕೊನೆ ಉಸಿರಿರೋವರೆಗೂ ಕನ್ನಡ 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 ಅಂತಾನೆ ನಾನು ಬದುಕಿರೋದು. ಆ ಇಷ್ಟು ಹೇಳ್ತಾ ಮಾತಾಡಕ್ ಅವಕಾಶ ಮಾಡಿಕೊಟ್ಟ ನಮ್ಮ ಅಂಬೇಡ್ಕರ್ ವೃತ್ತದ ಆಟೋ ಸ್ಟ್ಯಾಂಡ್ ಅವ್ರಿಗೆ, ಮತ್ತೆ ಕಡೆಮನೆ ರವಿ ಅಣ್ಣ, ಯುವರಾಜ್ ಅಣ್ಣ, ರಂಗನಾಥ್ ಅಣ್ಣ ಎಲ್ಲರೂ ಒಂದು ನಿಜವಾಗ್ಲೂ ಇವರು ಹಿರಿಯರಾಗಿದ್ರು. ನಾನು ತುಂಬಾ ಒಬ್ರು ಕೌನ್ಸಿಲರು, ಒಬ್ರು ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಪ್ಪು ಬ್ರಿಗೇಡ್ನವರು ಅಂತ ಒಂದು ಭಯ ಇತ್ತು ಇವ್ರ ಜೊತೆ ಸೇರಕ್ಕೆ. ಇವ್ರು ನಿಜವಾಗ್ಲೂ ಎಷ್ಟು ಒಳ್ಳೆ ಗುಣ ಇದೆ ಅಂತಂದ್ರೆ ನಾಳೆ ಏನಾದ್ರೂ ನಾವು ಬದಲಾವಣೆ ಮಾಡ್ಬೇಕಾದ್ರೆ ನಮ್ ಜೊತೆ ಕೈ ಜೋಡಿಸ್ತಾರೆ ಅಂತ ಒಂದು ಹುಮ್ಮಸ್ ನಮ್ಗೆ ಬಂದಿದೆ. ಖಂಡಿತ ಈಗ ಆಟೋ ಹುಡುಗರು ನಾವು ಎಲ್ಲ ಮನ್ಸು ಮಾಡಿದ್ರೆ ಏನು ಆ ದೊಡ್ಡದಲ್ಲ, ಏನಾದ್ರೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಕನ್ನಡದ ಬಗ್ಗೆ ಒಂದು ಅವೇರ್ನೆಸ್ ಆಗಿರ್ಬೋದು, ಇವರೆಲ್ಲ ಸಹಕಾರ ಐತೆ. ನಾವು ಕನ್ನಡಕ್ಕೋಸ್ಕರ ಹೋರಾಡ ಹೋರಾಡೋಣ, ಕನ್ನಡವನ್ನ ಉಳ್ಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ, ಬದಲಾವ ಬದಲಾಯಿಸೋಣ. ಮುಂದಿನ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವನ ನಾವು ಮಾಡೋದನ್ನ ನೋಡಿ ಎಲ್ಲಾ ಏರಿಯಾದಲ್ಲೂ, ಈ ಶಿರಾದಲ್ಲಿ ತಮಿಳ್ ಕಾಲೋನಿ, ಮುಸ್ಲಿಮ್ಸ್ ಕಾಲೋನಿ ಈ ತರ ಏನಿದಾವಲ್ಲ, ಇವರೆಲ್ಲರೂ ಸ್ವಯಂ ಪ್ರೇರಿತವಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿ ನಮ್ಮನ್ನ ಬನ್ನಿ ನಾವು ಒಂದು ಕಾರ್ಯಕ್ರಮ ಮಾಡ್ತಿದೀವಿ ಅನ್ನೋ ಕರೆಯೋ ಮಟ್ಟಕ್ಕೆ ಬೆಳ್ಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸ್ತಾ ನಮಸ್ಕಾರ. ಈ ಒಂದು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಅದೇ ರೀತಿ ನಮ್ಮ ಸ್ನೇಹಿತ ನವೀನ್ ಕೂಡ ನಮ್ಮ ಜೊತೆ ಇರುವಂತದ್ದು. ಇಂಥ ಶಕ್ತಿಗಳು ನಮ್ಮ ಜೊತೆ ಇದ್ದಾಗ ದಯವಿಟ್ಟು ಏನ್ ಬೇಕಾದ್ರೂ ಸಾಧನೆ ಮಾಡ್ತೀವಿ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಎಲ್ರಿಗೂ ಇಲ್ಲಿ ನೆರೆದಿರುವಂತ ಮುಖಂಡರಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.